Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಮನಿ ಸೇವಿಂಗ್ಸ್. ಸೊ ನಾನು ಈ ತಿಂಗಳು ಎಷ್ಟು ಮನಿ ಸೇವ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಮನಿ ಸೇವಿಂಗ್ ಟಿಪ್ಸು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಮನಿ ಸೇವ್ ಮಾಡೋಕ್ಕೆ ಒಂದು ಮೋಟಿವೇಶನು ಕೂಡ ನನಗೆ ಗೊತ್ತಿರೋದು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಈ ತಿಂಗಳ ನನ್ನ ಮನಿ ಸೇವಿಂಗ್ಸ್ ಎಷ್ಟು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ, ಫಸ್ಟು ನನ್ನ ಪರ್ಸು ಗೊತ್ತಿರ್ಬೋದು ಸುಮಾರು ಜನಕ್ಕೆ. ನಾನು ಇದೇ ಪರ್ಸಲ್ಲಿ ಸೇವಿಂಗ್ಸ್ ಮಾಡ್ತೀನಿ. ಸೊ ನನ್ನ ಒಂದು ತಿಂಗಳ ಮನಿ ಸೇವಿಂಗ್ಸು ಎಷ್ಟು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದು 4 ಡೇಸ್ ಬ್ಯಾಕಿಂದ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ, ಅದಕ್ಕೆ ಇವತ್ತು ಮಾಡ್ಕೊತಾ ಇದ್ದೀನಿ. ಸೊ ಎಷ್ಟಿದೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಸೊ ಫಸ್ಟು ನಾನು ಮನಿ ಸೇವಿಂಗ್ಸ್ ಮಾಡಿರೋದು 500 ರೂಪಾಯಿ ನೋಟ್ ಒಂದೂ ಇಲ್ಲ. ಈ ಸರಿ ತುಂಬಾ ಬೇಜಾರಾಯಿತು. ಯಾಕಂದರೆ ಪ್ರತಿ ತಿಂಗಳು ನಾನು ಅಟ್ಲೀಸ್ಟ್ 1000 ರೂಪಾಯಿ ಮೇಲಾದರೂ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೆ. ಈ ತಿಂಗಳು 1000 ರೂಪಾಯಿ ದಾಟಲ್ಲ. ಸೊ ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ, ಯಾಕೆ ಕಡಿಮೆ ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಎಷ್ಟು ಮನಿ ಸೇವಿಂಗ್ಸ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ, ಸೊ ಇವತ್ತು ಡೈಲಿ ರೊಟೀನ್ ಏನೇನಾಯಿತು ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ, ಓಕೆನಾ? ವಿಡಿಯೋ ಪೂರ್ತಿ ನೋಡಿ. ಸೊ ನನ್ನ ಡೈಲಿ ರೊಟೀನ್ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಮಂಡೇ ಮಾರ್ನಿಂಗ್ ಇವತ್ತು ಬೆಳಗ್ಗೆನೇ ನೀರು ಬಿಟ್ಟಿದ್ದಾರೆ. ಸೊ ನಾವೊಂದು ಸ್ವಲ್ಪ ನೀರು ಇಟ್ಕೊಂಡ್ವಿ. ನಾವು ಅಡುಗೆಗೆಲ್ಲ ಇದೇ ನೀರು ಇಲ್ಲಿಂದನೇ ಇಟ್ಕೊತೀವಿ. ಹಾಗೆ ತುಳಸಿ ಕೂಡ ತುಂಬ ಚೆನ್ನಾಗೇ ಬೆಳೀತಾ ಇದೆ, ದಿನ ನೀರು ಹಾಕ್ತಾಯಿದ್ದೀವಿ. ಹಾಗೆ ಸೋಮವಾರದ ಪೂಜೆ ಕೂಡ ಆಗಿದೆ ಸಿಂಪಲ್ಲಾಗಿ. ಈಗ ಪಿಂಕ್ ಕಲರ್ ಹೂವು ಬರ್ತಿತ್ತಲ್ಲ, ಅದನ್ನು ನಾವು ಯೂಸ್ ಮಾಡ್ತಾ ಇಲ್ಲ. ಅದಕ್ಕೂ ರೀಸನ್ ಇದೆ, ಮುಂದಿನ ವ್ಲಾಗ್ಸಲ್ಲಿ ಹೇಳ್ಕೊತೀನಿ, ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತು ಪಲಾವ್ ಮಾಡೋಣ ಅಂತ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಈಗ ನೋಡಿ ಒಗ್ಗರಣೆಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಇರೋ ತರಕಾರಿಗಳನ್ನ ಹಾಕಿ ನಾನಿವತ್ತು ಪಲಾವ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನೆನ್ನೆ ಬಟಾಣಿ ಎಲ್ಲ ನೆನೆ ಹಾಕಿದ್ನಲ್ಲ, ಸೊ ಆ ಬಟಾಣಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಆಲೂಗಡ್ಡೆ ಮತ್ತು ನವಿಲುಕೋಳು, ಕ್ಯಾರೆಟು, ಹಾಗೆ ಬೀನ್ಸು ಇಷ್ಟೆಲ್ಲ ಹಾಕಿ ನಾನು ತರಕಾರಿ ಎಲ್ಲ ಹಾಕಿ ನಾನು ಇವಾಗ ಪಲಾವ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ತೊಂಡೆಕಾಯಿ ಹಾಕೋಣ ಅಂತ ಹೇಳಿದ್ರು ಮನೇಲಿ, ಅದಕ್ಕೆ ಸರಿ ಅಂತ ಅದನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿ ಬೇಗ ತರಕಾರಿಗಳು ಬೇಯುತ್ತೆ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇದಾದಮೇಲೆ ಗರಂ ಮಸಾಲ, ಧನಿಯಾ ಪೌಡರು ಹಾಗೆ ಪಲಾವ್ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದಾದಮೇಲೆ ಎಷ್ಟು ಅಕ್ಕಿ ತೊಗೊಂಡಿದ್ವೋ ಅದರ ಎರಡರಷ್ಟು ನೀರು ತೊಗೊತಾ ಇದ್ದೀನಿ. ಸೊ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿ ಕೂಗಿಸ್ಬಿಟ್ರೆ ಪಲಾವ್ ರೆಡಿ ಆಗಿಬಿಡುತ್ತೆ. ಸೊ ನೋಡಿ, ಪಲಾವ್ ಇವಾಗ ಆಗಿದೆ. ಹಬೆ ಅಲ್ವಾ, ಅದಕ್ಕೆ ಕಾಣಿಸ್ತಾ ಇಲ್ಲ. ಮೊಸರು ಬಜ್ಜಿನೂ ಮಾಡಿಕೊಂಡೆ. ಪಲಾವು ಮತ್ತು ಮೊಸರು ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿದೆ. ಇದಾದಮೇಲೆ ಟಿಫನ್ ಮಾಡಿದ್ಮೇಲೆ ಮೇಲ್ಗಡೆ ಬಟ್ಟೆಗಳು ಒಣಗಾಕೋಣ ಅಂತ ಹೋದೆ. ತುಂಬಾ ಬಿಸಿಲಿತ್ತು. ಬಿಸಿಲಲ್ಲೇ ಅಲ್ವಾ ಬಟ್ಟೆಗಳು ಒಣಗಾಕಬೇಕು. ಸೊ ಮಗು ಬಟ್ಟೆ, ನಮ್ಮ ಬಟ್ಟೆ, ಅಪ್ಪ ಅಮ್ಮದು ಎಲ್ಲರದ್ದು ಬಟ್ಟೆಗಳು ಜಾಸ್ತಿನೇ ಇತ್ತು. ಸೊ ಎಲ್ಲ ನಾನು ಎಲ್ಲ ಆರಾಕ್ತೀನಿ, ನೀನು ವೀಡಿಯೋ ಮಾಡಮ್ಮ ಅಂತ ಅಮ್ಮಂಗೆ ಹೇಳಿದೆ. ಸೊ ಅಮ್ಮ ವೀಡಿಯೋ ಮಾಡ್ತಾಯಿದ್ದಾರೆ. ಏನು ಬಿಸಿಲಿಗೆ ಏನೂ ಕಾಣಿಸ್ತಾ ಇರಲಿಲ್ಲ, ಏನೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಯಿದ್ರು ಅಮ್ಮ. ನೀನು ನೋಡು, ನೀನು ಬೆರಳಿಟ್ಟಿದ್ಯಾ, ಅದು ಕಾಣಿಸುತ್ತೆ, ಅಡ್ಡ ಇದೆ ಅಂತ ಹೇಳ್ತಾಯಿದ್ದೀನಿ. ಅಮ್ಮಗೆ ಏನೂ ಗೊತ್ತಾಗ್ತಾ ಇಲ್ಲ. ಅಮ್ಮಗೆ ಅಷ್ಟು ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋಕ್ಕೆ ಬರಲ್ಲ. ಸೊ ನಾನು ಹೇಳಿದ್ದಕ್ಕೆ ಅಂತ ನನಗೋಸ್ಕರ ವೀಡಿಯೋ ಮಾಡಿಕೊಟ್ರು. ಈಗ ಬಟ್ಟೆ ಎಲ್ಲ ಒಣಗಿದ್ದಾಯಿತು. ತುಂಬ ಬಿಸಿಲು, ಅದಕ್ಕೆ ಬೇಗ ಬಂದುಬಿಟ್ಟೆ. ಮಗು ಬಟ್ಟೆ ಸ್ವಲ್ಪ ಮರ್ಚಿಡೋದಿತ್ತು, ಅದನ್ನೆಲ್ಲ ಮರ್ಚಿಟ್ಟು ಎತ್ತಿಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಮನಿ ಸೇವಿಂಗ್ಸ್ ಬಗ್ಗೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಈಗ ಪಾಪು ಬಟ್ಟೆಗಳನ್ನೆಲ್ಲ ಒಂದು ಕಡೆ ಕ್ಲೀನಾಗಿ ಮರ್ಚಿ ಜೋಡಿಸಿ, ಹಾಗೆ ಆವಾಗಿನ ಬಟ್ಟೆಗಳನ್ನ ಅವಾಗೆ ಬೀರೋಲ್ಲಿ ಇಟ್ಬಿಡ್ತೀನಿ. ಸೊ ಹೇಳ್ಬೇಕಂದ್ರೆ ಬೀರು ತುಂಬ ಬಟ್ಟೆಗಳು ತುಂಬೋಗ್ಬಿಟ್ಟಿದ್ದಾವೆ. ಇನ್ನೇನು ಮಾಡೋಕ್ಕಾಗಲ್ಲ. ಹಳೆವೆಲ್ಲ ಬಟ್ಟೆಗಳಿದ್ದಾವೆ, ಅದನ್ನು ಹಳೆ ಬಟ್ಟೆಗಳೆಲ್ಲ ತೆಗೆದು ನೋಡಬೇಕು ಹೇಗಿದೆ ಅಂತ. ಈಗ ನನ್ನ ಹಸ್ಬೆಂಡು ಟೀ ಶರ್ಟ್ ಮೇಲೆ ವರುಣ್ ಅಂತ ಹೆಸ್ರು ಹಾಕಿದ್ದಾರೆ. ಇದು ಕಸ್ಟಮರ್ ಕೊಟ್ಟಿರುವಂಥ ಆರ್ಡ್ರು. ಸೊ ಅದನ್ನು ಮಾಡಿದ್ದಾರೆ. ಸೊ ಶಾಪು ನಡೀತಾ ಇದೆ, ಖುಷಿ ಆಗ್ತಾಯಿದೆ. ಆಮೇಲೆ ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಹಚ್ಚಿ ಸೊಪ್ಪೆಲ್ಲ ಹಚ್ಕೊಬೇಕು. ಫಸ್ಟು ಬೇಳೆ ಮತ್ತು ತರಕಾರಿನ ಕೂಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದರಲ್ಲೇ ಎಲ್ಲ ಹಾಕೋಕ್ಕಾಗಲ್ಲ, ಸೊಪ್ಪು ಜಾಸ್ತಿನೇ ಇದೆ. ಅದಕ್ಕೆ ಸಪ್ರೇಟಾಗಿ ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲೂಗಡ್ಡೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಫ್ರೆಂಡ್ಸ್, ಇವಾಗ ಈ ಟೈಮಲ್ಲಿ ಮಗು ಆಟ ಆಡ್ತಾಯಿತ್ತು. ಸೊ ನಾನು ಅಡುಗೆ ಬೇಗ ಮಾಡ್ಕೊಳ್ಳೋಣ ಅಂತ ಬೇಗ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಸಾಂಬಾರು ನಿನ್ನೆ ತಂಟು ಸೊಪ್ಪು ತಂದಿದ್ದರು. ಸೊ ಅದರ ಹಾಕಿ ನಾನು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅಪ್ಪ ಬಂದೇನೋ ಕೇಳಿದ್ರು, ನಾನು ಅಪ್ಪ ಜೊತೆ ಮಾತಾಡ್ತಾಯಿದ್ದೀನಿ. ಆಮೇಲೆ ಅಲ್ಲೇ ನೇರಳೆ ಹಣ್ಣಿತ್ತಲ್ಲ, ಸೊ ನೇರಳೆ ಹಣ್ಣನ್ನ ನೀರಲ್ಲಿ ಹಾಕಿ ಒಂದು ಸ್ವಲ್ಪ ನೆನೆಯೋಕೆ ಬಿಟ್ಟಿದ್ದೆ. ಸೊ ನೇರಳೆ ಹಣ್ಣು ತಗೊಂಡು ಹೋದರು. ಅಪ್ಪ ಶುಗರ್ ಇರೋದ್ರಿಂದ ಅಪ್ಪಗೆ ನೇರಳೆ ಹಣ್ಣು ಜಾಸ್ತಿ ತಿಂತಾರೆ. ಅಪ್ಪ ತಿನ್ನಲಿ ಅಂತಲೇ ಪಕ್ಕದ ಮನೆಯವರು ನೇರಳೆ ಹಣ್ಣು ತಂದುಕೊಟ್ರು. ಸೊ ಶುಗರ್ ಇರೋರು ಯಾರಾದರೂ ನೇರಳೆ ಹಣ್ಣು ಜಾಸ್ತಿ ತಿನ್ನಿ, ಶುಗರು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ.
ಹಾಂ, ಈಗ ಸಾಂಬಾರಿಗೆ ಎತ್ತಿಟ್ಬಿಟ್ಟೆ. ಇವಾಗ ಫ್ರೀ ಆಗಿದ್ದೀನಿ. ಅದಕ್ಕೆ ಇವಾಗ ಮನಿ ಸೇವಿಂಗ್ಸ್ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಈ ತಿಂಗಳು ನಾನು ಸೇವಿಂಗ್ ಮಾಡಿರೋ ಮನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಕಾಯಿನ್ಸು ಕೂಡ ನಾನು ಸೇವಿಂಗ್ಸ್ ಮಾಡಿದ್ದೀನಿ. 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಕಾಯಿನ್ಸ್ ಎಲ್ಲ ಇದೆ. ಮತ್ತು ನೋಟುಗಳು ಎಲ್ಲ ಥರದ್ದಿದೆ, 500 ರೂಪಾಯಿ ನೋಟ್ ಬಿಟ್ಟು. ಸೊ ಈ ಸರಿ ಕಡಿಮೆನೇ ಸೇವಿಂಗ್ಸ್ ಮಾಡಿದ್ದೀನಿ. ಯಾಕೆ ಏನಾಯಿತು ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಒಂದು ತಿಂಗಳು ಸೇವಿಂಗ್ಸ್ ಮಾಡಿರೋ ಮನಿ ಟೋಟಲ್ ಎಷ್ಟು ಅಂತಂದರೆ 650 ಇದೆ. ಇದು ಚೇಂಜಸ್ಸು ಅದೇ ನಾನು ಕಾಯಿನ್ ತೋರಿಸಿದ್ನಲ್ಲ, ಅದು 42 ರೂಪಾಯಿ ಇದೆ. ಅರೌಂಡ್ ನಾವು 700 ಅನ್ಕೊಬೋದು. ಸೊ ಇಷ್ಟು ಅಮೌಂಟ್ ನಾನು ಸೇವಿಂಗ್ಸ್ ಮಾಡಿದ್ದೀನಿ. ಕಡಿಮೆನೇ ಆಯಿತು. ಯಾಕೆ ಕಡಿಮೆ ಆಯಿತು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಮನಿ ಸೇವಿಂಗ್ಸು ಟಿಪ್ಸು ಮತ್ತು ಒಂದು ಚಿಕ್ಕ ಮೋಟಿವೇಶನ್ ವೀಡಿಯೋ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ಯಾಕಪ್ಪ ಈ ತಿಂಗಳು ಸ್ವಲ್ಪ ಕಡಿಮೆ ದುಡ್ಡನ್ನ ಸೇವಿಂಗ್ಸ್ ಮಾಡಿದ್ದೀನಿ, ಯಾಕೆ ಏನಾಯಿತು ಅಂತಂದರೆ, ಫಸ್ಟ್ ಬಂದು ಪಾಪುಗೆ ಹಾಸ್ಪಿಟ್ಲಿಗೆ ತೋರಿಸಿದ್ದು, ಅದೊಂದು ಅದಕ್ಕೆ ಖರ್ಚಾಯಿತು ಸ್ವಲ್ಪ. ಅದೇ ಪಾಪು ಟಾನಿಕ್ಕು ಮೆಡಿಸಿನ್ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮನಿ ಸೇವಿಂಗ್ಸ್ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನನ್ನ ಹಸ್ಬೆಂಡ್ ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಟ್ರಿಪ್ಗೆ ಹೋಗಿದ್ದಾರೆ ಫ್ರೆಂಡ್ಸ್ ಜೊತೆ ಅಂತ. ಸೊ ಅದು ಒಂದು ಸ್ವಲ್ಪ ಖರ್ಚು. ಹಾಗೆ ಮನೇಲಿ ಈ ಸರಿ ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ಸೀಸನ್, ಮಾವಿನ ಹಣ್ಣು ಸೀಸನ್ ಅಲ್ವಾ, ಸೊ ಹಣ್ಣು ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿನೇ ತಂದಿರೋದಕ್ಕೆ ಅಲ್ಲಿ ಸೇವಿಂಗ್ಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಈ ರೀತಿ ಹಾಗೆ ನಮ್ಮ ಮಂತ್ಲಿ ಬಜೆಟ್ ಇರುತ್ತಲ್ಲ, ಅದರಲ್ಲೂ ಕೂಡ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಅದಕ್ಕೆ ಈ ಸರಿ ಮನಿ ಸೇವಿಂಗ್ಸ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಎಷ್ಟು ಮನಿ ಸೇವಿಂಗ್ಸ್ ಮಾಡಿದ್ದೀನೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಮನಿ ಸೇವಿಂಗ್ಸ್ ಮಾಡೋಕ್ಕೆ ಮನಿ ಸೇವಿಂಗ್ ಟಿಪ್ಸು ಮತ್ತು ಸೊ ಮೋಟಿವೇಶನ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಹಾಂ ಫ್ರೆಂಡ್ಸ್, ನಾನು ಕೊಡ್ತಿರೋ ಮನಿ ಸೇವಿಂಗ್ ಟಿಪ್ಸ್ ಏನಪ್ಪ ಅಂತಂದರೆ, ನಮ್ಮ ಕೈಗೆ ಸ್ಯಾಲ್ರಿ ಥರನೋ ಇಲ್ಲ ಅಂತಂದರೆ ಬಜೆಟ್ ಮೇಂಟೆನೆನ್ಸ್ ಪರ್ ಮಂತ್ ಮನೆ ಖರ್ಚಿಗೆ ನಮಗೆ ಸಿಗುವಂತಹ ಬಜೆಟ್ಟು ಅಂದ್ಕೊಳ್ಳಿ. ಸೊ ಆ ಅಮೌಂಟು 10K ಆಗಿದ್ದರೆ ನಾವು ಅದನ್ನು ಎಷ್ಟು ಸೇವಿಂಗ್ಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು. ಸೊ 10K, 20K, 30K, 40K, 50Kವರೆಗೂ ನಾನು ಲೀಸ್ಟ್ ಹಾಕ್ಕೊಂಡಿದ್ದೀನಿ. ನೋಡಿ, 20Kಯಲ್ಲಿ ಅಟ್ಲೀಸ್ಟ್ ಮಂತ್ಲಿ 1K ಆದರೂ ನಾವು ಉಳ್ಸೋಣ, ಸೇವಿಂಗ್ಸ್ ಮಾಡೋಣ ಅಂತ ನಾವು ಮೈಂಡ್ ಸೆಟ್ಟಲ್ಲಿ ಫಿಕ್ಸ್ ಆಗಬೇಕು. ಆಗ ಇಯರ್ಗೆ ಎಷ್ಟಾಗುತ್ತೆ? 12K savings ಮಾಡ್ತೀವಿ. 20K ಇರೋರು 2K savings ಮಾಡಬೇಕು ಅಂದ್ಕೊಂಡ್ರೆ ಇಯರ್ಗೆ 24K ಆಗುತ್ತೆ. ಸೊ 30,000 ಅವರು 3,000 ಸೇವ್ ಮಾಡಿದ್ರೆ 36,000. ಸೊ ಹೀಗೆ 50,000 ಅವರು 5,000 ಮಾಡಿದ್ರೆ 60,000ವರೆಗೂ ಒಂದು ಇಯರಲ್ಲಿ ನಾವು ಸೇವಿಂಗ್ಸ್ ಮಾಡ್ಬೋದು. ಸೊ ಇದು ಪ್ಲ್ಯಾನ್ ಪ್ರಕಾರ ನಾನು ಹಾಕ್ಕೊಂಡಿರೋದು. ಒಂದು ವೇಳೆ ಬಿಲೋ ನಿಮ್ಮ ಕೈಗೆ 10,000ಕ್ಕಿಂತ ಕಡಿಮೆನೇ ಬರುತ್ತೆ ಅಂತಂದರೆ ನೀವು ಅಟ್ಲೀಸ್ಟ್ ಮಂತ್ಲಿ 500 ಆದರೂ ನಾನು ಸೇವಿಂಗ್ಸ್ ಮಾಡಬೇಕು ಅನ್ನೋದನ್ನ ಫಿಕ್ಸ್ ಆಗಬೇಕು. ಸೊ ಮನಿ ಸೇವಿಂಗ್ಸು ಹೇಗೆ ಮಾಡಬೇಕು? ಎಷ್ಟೊಂದು ಜನಕ್ಕೆ ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಪ್ರಾಪರಾಗಿ ಗೊತ್ತಾಗ್ತಾ ಇರಲ್ಲ ಹೇಗೆ ಮಾಡೋದು, ಏನು ಮಾಡೋದು ಅಂತ. ಫ್ರೆಂಡ್ಸ್, ಫಸ್ಟು ಒಂದು ಲೀಸ್ಟ್ ಹಾಕ್ಕೊಳ್ಳಿ.
ಮನಿ ಸೇವಿಂಗ್ಸ್ ಮಾಡೋಕ್ಕೆ ಒಂದು ಲೀಸ್ಟ್ ನೀವು ಹಾಕ್ಕೊಂಡ್ಲೇಬೇಕು ಒಂದು ಪೇಪರಲ್ಲಿ. ಹೇಗೆ ಮನಿ ಸೇವಿಂಗ್ಸ್ ಮಾಡಬೇಕು, ಹೇಗೆ ಮನಿ ಹೇಗೆ ಖರ್ಚಾಗ್ತಾಯಿದೆ ಅನ್ನೋದನ್ನ ಒಂದು ಲೀಸ್ಟ್ ಹಾಕ್ಕೊಬೇಕು. ನಾನು ನೋಡಿ ಇಲ್ಲಿ ಇನ್ವೆಸ್ಟ್ಮೆಂಟು ಮತ್ತು ಮೈ ಪ್ರಾಬ್ಲಮ್ಸ್ ಅಂತ ಒಂದೆರಡು ಕಾಲಮ್ ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ನನ್ನ ವಿಚಾರದಲ್ಲೇ ಫಾರ್ ಎಕ್ಸಾಂಪಲ್ ಕೊಡ್ತೀನಿ. ಸೊ ಇನ್ವೆಸ್ಟ್ಮೆಂಟು ನಾವು ಬರೋ ಅಮೌಂಟ್ನ ಯಾವುದಕ್ಕೆ ಖರ್ಚು ಮಾಡ್ತಾಯಿದ್ದೀವಿ ಜಾಸ್ತಿ ಅಂದರೆ EMIಗೆ, ಚೀಟಿಗೆ ಮತ್ತು ಮನೆ ಖರ್ಚಿಗೆ. ಇಷ್ಟಕ್ಕೂ ನಾವು ದಿನ ಮನಿನ ಖರ್ಚು ಮಾಡಲೇಬೇಕು. ಸೊ ಅದು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಈಗ ಮೈ ಪ್ರಾಬ್ಲಮ್ಸು, ಸೊ ನನಗೇನು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ನಾನು ಎಕ್ಸಾಂಪಲಾಗಿ ಹೇಳ್ತೀನಿ. ಸೊ ನನ್ನ ಅರ್ನಿಂಗು ಝೀರೋ, ಮನೇಲೇ ಇದ್ದೀನಿ, ಪಾಪು ನೋಡ್ಕೊತಿದ್ದೀನಿ. ಸೊ ನನ್ನ ಅರ್ನಿಂಗು ಝೀರೋ. ನನ್ನ ಹಸ್ಬೆಂಡ್ ಶಾಪು ಇನ್ನೂ ಸ್ಟಾರ್ಟಪ್ಪು, ಸೊ ಲೆಸ್ ಲರ್ನಿಂಗು, ಕಡಿಮೆ ದುಡ್ಡು ಸಂಪಾದನೆ ಆಗ್ತಾಯಿದೆ. ಮತ್ತು ಯೂಟ್ಯೂಬಲ್ಲಿ ನನ್ನ ಪೇಮೆಂಟು ಕೂಡ ಬಂದಿಲ್ಲ. ಸೊ ಯಾವ ಪೇಮೆಂಟು ಯೂಟ್ಯೂಬಿಂದ ಬರಲಿಲ್ಲ. ಸೊ ಅದು ನನ್ನ ಪ್ರಾಬ್ಲಮ್ಮು. ಹಾಗೆ ಸಾಲ ಆ ಥರ ಸದ್ಯಕ್ಕೇನು ಮಾಡ್ಕೊಂಡಿಲ್ಲ, ಮಾಡಿದ್ರು ಆ ಟೈಮಿಗೆ ಹಾಗೆ ತೀರಿಸ್ಬಿಡ್ತೀವಿ ನಾವು. ಸೊ ಸಾಲ ಇದ್ದವರು, ಸೊ ಅದು ನಿಮಗೆ ಒಂದು ದೊಡ್ಡ ಪ್ರಾಬ್ಲಮ್ಮು, ಅದನ್ನು ತೀರಿಸ್ಬೇಕು. ಸೊ ಇದನ್ನು ಎರಡು ಲೀಸ್ಟ್ ಹಾಕ್ಕೊಳ್ಳಿ. ಅದಾದ ಮೇಲೆ my dream ಅಂತ ಬರ್ಕೊಂಡಿದ್ದೀನಿ ನೋಡಿ. ಇದು ನಿಮ್ಮ ಕನಸು, ನಿಮ್ಮ ಕನಸು ಏನಿದೆ ಅನ್ನೋದನ್ನ ನೀವು ಒಂದು ಬುಕ್ಕಲ್ಲಿ ಒಂದು ಚೀಟಿಯಲ್ಲಿ ಬರ್ಕೊಬೇಕು. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ, ನನ್ನ ಕನಸು my baby. So ಕೃತಿಕ್ಷದು ಬರ್ಡೇ ಇದೆ ಯಾವಾಗ? ಜುಲೈ 25ಗೆ, ಈ ಮಂತ್ ನೆಕ್ಸ್ಟ್ ಮಂತ್ ಜುಲೈ 25ಗೆ ಬರ್ಡೇ ಇದೆ. ನಾವು ಮಗಳ ಬರ್ಡೇ, ಒಂದೇ ಒಂದು ಹೆಣ್ಮಗು ಇದೆ, ಸುಮ್ಮನೆ ಇರೋಕ್ಕಾಗತ್ತಾ? ಸೆಲೆಬ್ರೇಟ್ ಮಾಡಲೇಬೇಕಲ್ಲ ಬರ್ಡೇ ಅಂದರೆ. ಸೆಲೆಬ್ರೇಟ್ ಮಾಡಬೇಕಂದ್ರೆ ಮನಿ ಖರ್ಚು ಮಾಡಲೇಬೇಕು. ಅದಕ್ಕೆ ಅಂತ ನಾವು ಸೇವಿಂಗ್ಸ್ ಮಾಡಿದ್ರೇ ತಾನೇ ನಾನು ನಮ್ಮ ಪಾಪುದು ಬರ್ಡೇನ ಚೆನ್ನಾಗಿ ನಾನು ಸೆಲೆಬ್ರೇಟ್ ಮಾಡೋಕ್ಕಾಗೋದು. ಸೊ ಅದಾದಮೇಲೆ ನೆಕ್ಸ್ಟು ಗೋಲ್ಡ್ ಮಾಂಗಲ್ಯ ಚೈನು. ಸೊ ನಾನು ಒಂದು ಸಿಂಪಲಾಗಿ ಒಂದು ಗೋಲ್ಡ್ ಮಾಂಗಲ್ಯ ಚೈನ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಸ್ಬೆಂಡ್ ಮಾಡಿಕೊಡ್ತಾರೋ ಅಮ್ಮ ಮಾಡಿಕೊಡ್ತಾರೋ ಅದು ಸೆಕೆಂಡ್ರಿ. ನಾವಾಗೆ ನಮ್ಮ ಓನ್ ಇದರಲ್ಲಿ ನಾವು ಮಾಂಗಲ್ಯ ಚೈನ್ ಅಂತ ನಾವು ಮಾಡ್ಕೊಬೇಕು, ನಾನು ಮಾಡ್ಕೊಬೇಕು ಅನ್ನೋದು ನನ್ನ ಇಷ್ಟ. ಆದಮೇಲೆ ಫ್ಯಾಮಿಲಿಗೆ ಹೆಲ್ಪ್ ಮಾಡಬೇಕು. ಸೊ ನಾನು ಸಂಪಾದಿಸಬೇಕು, ನನ್ನ ಹತ್ರನೂ ದುಡ್ಡಿರಬೇಕು, ಅದರಿಂದ ನಾನು ಫ್ಯಾಮಿಲಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು, ನನ್ನಿಂದ ಫ್ಯಾಮಿಲಿ ಸಪೋರ್ಟು ನಾನು ಕೂಡ ಇನ್ವೆಸ್ಟ್ ಮಾಡಬೇಕು ಫೈನಾನ್ಸಲ್ಲಿ ಅಂತ ನನಗಿದೆ. ಅದಾದಮೇಲೆ ಮಕ್ಕಳಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ನನ್ನ ದುಡ್ಡಲ್ಲಿ, ನಾನು ದುಡ್ದಿರೋ ದುಡ್ಡಲ್ಲಿ. ಸೊ ಆಶ್ರಮಕ್ಕೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಬೇಕು ಅನ್ನೋದು ಇದು ನನ್ನ ಲೈಫಲ್ಲಿರುವಂತಹ ಬಿಗ್ಗೆಸ್ಟ್ ಡ್ರೀಮು. ಸೊ ಇದೆಲ್ಲ ನನ್ನ ಕನಸುಗಳು. ನಾನು ದುಡ್ದು ನನ್ನ ದುಡ್ಡಲ್ಲಿ ಇಷ್ಟೆಲ್ಲ ಮಾಡಬೇಕನ್ನೋದು ನನ್ನ ಅನಿಸಿಕೆ. ಸೊ ಇದಕ್ಕೆ ಮನಿ ಬೇಕು, ಎಲ್ಲಿಂದ ಬರುತ್ತೆ? ಸೊ ಅರ್ನಿಂಗ್ಸು ನೋ ಅರ್ನಿಂಗ್ಸು, ನನಗಂತೂ ಯಾವುದೇ ಥರ ಅರ್ನಿಂಗ್ ಇಲ್ಲ. ಸೊ ನನ್ನ ಆಪ್ಷನ್ ಇರೋದೇನು?
ಸೊ ನನ್ನ ಆಪ್ಷನ್ ಇರೋದು ಒಂದೇ, ಮನಿ ಸೇವಿಂಗ್ಸು. ಸೊ ನಾನು ಎಷ್ಟು ಮನಿ ಸೇವಿಂಗ್ಸ್ ಮಾಡ್ತೀನೋ ಅಷ್ಟು ಅಮೌಂಟಲ್ಲಿ ನಾನು ಅಂದ್ಕೊಂಡಿದ್ದು ಸಾಧಿಸ್ಬೋದು. ಸೊ ಈ ಮೂರೂ ನಾವೊಂದು ಕಡೆ ಬರೆದು ಪ್ರತಿದಿನ ಪ್ರತಿದಿನ ಅದನ್ನು ನೋಡ್ತಾ ಇರಬೇಕು, ಅದನ್ನು ಓದ್ತಾ ಇರಬೇಕು. ಆವಾಗ ನಮ್ಮ ಪ್ರಾಬ್ಲಮ್ ಏನು, ನನ್ನ ಡ್ರೀಮ್ ಏನು, ಅದನ್ನು ಡೈಲಿ ನಾವು ನೋಡೋದ್ರಿಂದ ನಾವು ಅದನ್ನು ಏನು ಮಾಡ್ತೀವಿ ಅಂದರೆ, ಏ ಹೌದು, ನನಗೆ ಇಷ್ಟೆಲ್ಲ ಕಷ್ಟ ಇದೆ, ನಾನು ಸೇವಿಂಗ್ಸ್ ಮಾಡಬೇಕು, ನಾನು ಅರ್ನಿಂಗ್ಸ್ ಮಾಡಬೇಕು, ದುಡ್ಡನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ ಬರುತ್ತೆ. ಸೊ ಇದು ನನ್ನ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಡೈಲಿ ನೋಡ್ತಾ ಇರಬೇಕು, ಆವಾಗ ನಮಗೆ ಮೋಟಿವೇಶನ್ ಆಗುತ್ತೆ ಮನಿ ಸೇವಿಂಗ್ಸ್ ಮಾಡಬೇಕಂತ. ಈಗ ಮನಿ ಸೇವಿಂಗ್ಸ್ನ how to save money, ಓಕೆನಾ? ಇದು ನಾನು ಒಂದು ಸ್ವಲ್ಪ ಎಕ್ಸಾಂಪಲ್ ಕೊಡ್ತೀನಿ. ಜಾಸ್ತಿ ಹೇಳಿದ್ರೆ ವೀಡಿಯೋ ಲೆಂತ್ ಆಗುತ್ತೆ. ನಾನು ಒಂದೆರಡು ಮೂರು ಎಕ್ಸಾಂಪಲ್ ಕೊಡ್ತೀನಿ ಹೇಗೆ ಮನಿ ಸೇವಿಂಗ್ ಮಾಡೋದಂತ. ನೋಡಿ, ಈಗ ಮನೆಗೊಂದು ಹಾಲು ಪ್ಯಾಕೆಟೆಲ್ಲ ತೊಗೊಂಡು ಬರ್ತೀವಲ್ಲ, ಆವಾಗ ನಾವೇ ಮನೇಲಿ ಕರ್ಡು, ಗೀ ಆ ಥರ ಎಲ್ಲ ಪ್ರಿಪೇರ್ ಮಾಡಿಕೊಂಡ್ರೆ ಎಷ್ಟೋ ಒಂದು ಸ್ವಲ್ಪ ದುಡ್ಡು ಉಳಿಸ್ಬೋದು, ನಾವು ಸೇವಿಂಗ್ಸ್ ಮಾಡ್ಬೋದು. ಮನೇಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ನಾವು ಜಾಸ್ತಿ ಅದಕ್ಕೆ ಅಂತ ಖರ್ಚು ಮಾಡೋದಿರಲ್ಲ. ಆಮೇಲೆ ಶಾಪಿಂಗ್ ಮಾಡೋದು ಅಷ್ಟೇ, ನಾವು ಆಫರ್ಸ್ ನೋಡಿ ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿ ಇರೋದು, ಆ ಥರ ಅವಶ್ಯಕತೆ ಇರೋದು, ಒಳ್ಳೆ ಕ್ವಾಲಿಟಿ ಒಳ್ಳೆ ಕಡಿಮೆ ರೇಟಲ್ಲಿರೋದು ತೊಗೊಂಡ್ರೆ ಸೊ ಅಲ್ಲಿ ಮನಿ ಸೇವಿಂಗ್ಸ್ ಮಾಡ್ಬೋದು. ಮತ್ತು ಬಿ ಹೆಲ್ತಿ. ಸೊ ನಾವು ಹೆಲ್ತಿಯಾಗಿದ್ದರೆ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಹಾಸ್ಪಿಟ್ಲಲ್ಲಿ ಬಿಲ್ ಕಟ್ಟೋ ಅವಶ್ಯಕತೆ ಇಲ್ಲ. ಡಯಟು ಫಿಟ್ಟಾಗಿ ನಾವು ಹೆಲ್ತಿಯಾಗಿ ಇತ್ತು ಅಂತಂದರೆ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಆಮೇಲೆ ನಾವು ಅದರಲ್ಲೂ ಸೇವಿಂಗ್ಸ್ ಮಾಡ್ಬೋದು. ಮತ್ತು earn more, save more. So ನಾವು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ದಿನನಿತ್ಯ ನಾನು ಮಾಡಲೇಬೇಕು ಅಂತಂದ್ಬಿಟ್ಟು ಇನ್ನಷ್ಟು ಎಫರ್ಟ್ ಹಾಕಿ ನಾವು ಕೆಲಸ ಮಾಡಿದ್ರೆ ಜಾಸ್ತಿ ದುಡ್ಡು ಸಂಪಾದಿಸ್ತೀವಿ, ಹಾಗೆ ಜಾಸ್ತಿ ದುಡ್ಡನ್ನ ಉಳಿಸ್ತೀವಿ. ಸೊ ಹಾಗೆ ಕಲ್ತ್ಕೊಳ್ಳೋದು, learning something on YouTube. So ಈಗ ನಾವು ಯೂಟ್ಯೂಬಲ್ಲೇ ಎಲ್ಲ ಕಲ್ತ್ಕೊಬೋದು. ಸ್ಟಿಚಿಂಗು, ಎಂಬ್ರಾಯ್ಡ್ರೀಸ್ ಹಾಕೋದು, ಕುಚ್ಚು ಹಾಕೋದು, ಈ ಥರ ಎಕ್ಸೆಟ್ರಾ ಎಷ್ಟೊಂದು ವಿಷಯಗಳನ್ನ ನಾವು ಯೂಟ್ಯೂಬಲ್ಲೇ ಕಲ್ತ್ಕೊಬೋದು. ಸೊ ಇದರಿಂದ ನಾವು ಕಲ್ತ್ಕೊಂಡು ಆಮೇಲೆ ನಾವು ಇನ್ನೊಬ್ರಿಗೆ ಕಲಿಸ್ಕೊಡ್ಬೋದು, ಇಲ್ಲಾಂದರೆ ನಾವೇ ಯಾವುದಾದ್ರೂ ಓನಾಗಿ ಶಾಪಾಗಿ ಇಡ್ಬೋದು. ಇವಾಗ ನಾವೊಂದು ಸ್ಟಿಚಿಂಗೇ ಕಲ್ತ್ಕೊಂಡ್ವಿ ಅಂದ್ಕೊಳ್ಳಿ, ನಾವು ಬೇರೆಯವ್ರ ಹತ್ರ ಹೋಗಿ ಬ್ಲೌಸ್ ಹೊಲ್ಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ನಮ್ಮ ಬ್ಲೌಸ್ ನಾವೇ ಹೊಲ್ಸ್ಕೊಬೋದು. ಸೊ ಅಲ್ಲಿಗೆ 500 ರೂಪಾಯಿ ಆ ಥರ ಸೇವಿಂಗ್ಸ್ ಮಾಡ್ಬೋದು. ಸೊ ಒಂದು ವೇಳೆ ಯೂಟ್ಯೂಬಲ್ಲೇ ಕಲ್ತ್ಕೊಂಡು ನಿಮ್ದು ಏನಾದರೂ ಚಾನಲ್ ಇತ್ತು ಅಂದರೆ ಆ ಚಾನಲಲ್ಲಿ ನಿಮ್ಗೇನು ತಿಳುವಳಿಕೆ ಇದೆಯೋ ಅದನ್ನು ನೀವು ಶೇರ್ ಮಾಡ್ಕೊಬೋದು. ಸೊ ಅರ್ನಿಂಗ್ ಈ ಥರ ಮಾಡ್ಕೊಬೋದು. ಇದು ನಾನೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ, how to save money ಅಂತ ಅಂದ್ಬಿಟ್ಟು. ಸೊ ತುಂಬಾ ಎಕ್ಸಾಂಪಲ್ಸ್ ಕೊಡ್ಬೋದು, ಮನಿ ಹೇಗೆಲ್ಲ ಸೇವ್ ಮಾಡ್ಬೋದು ಅಂತ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ನಾನು ಈ ರೀತಿ ಮನಿ ಸೇವಿಂಗ್ಸ್ ಮಾಡ್ಕೊತೀನಿ. ಪ್ರತಿಯೊಂದು ಬರ್ಕೊಂಡು ಒಂದೊಂದೇ ಹೇಗೆ ಪ್ಲ್ಯಾನ್ ಮಾಡಬೇಕು, ಹೇಗೆ ಐಡಿಯಾ ಮಾಡಬೇಕು, ಏನು ಅಂತೆಲ್ಲ ಮರಿದಿರ ನಾನು ಬರ್ಕೊಂಡು ಹೇಗಾದರೂ ಮನಿ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಪ್ರತಿ ತಿಂಗಳು ಮನಿ ಸೇವಿಂಗ್ಸ್ ಮಾಡ್ತೀನಿ. ಪ್ರತಿ ತಿಂಗಳು ಮಾಡಿಕೊಂಡು ಬರ್ತಾಯಿದ್ದೀನಿ. ಅದನ್ನೆಲ್ಲ ಒಂದು ಕಡೆಯೂ ಓದ್ತಾ ಇದ್ದೀನಿ. ಸೊ ನನಗೆ ಖುಷಿ, ನಾನು ಸೇವಿಂಗ್ಸ್ ಮಾಡಿರೋ ಮನಿಯಲ್ಲಿ ನನಗೇನಾದರೂ ತೊಗೊಳಕ್ಕೆ, ನನ್ನ ಪಾಪುಗೇನಾದರೂ ಕೊಡಿಸ್ಕೊಡೋಕ್ಕೆ, ನನ್ನ ಹಸ್ಬೆಂಡ್ಗೆ ಏನಾದರೂ ಗಿಫ್ಟ್ ಕೊಡೋಕ್ಕೆ, ಆ್ಯಂಡ್ ಫ್ಯಾಮಿಲಿಗೋಸ್ಕರ ಖರ್ಚು ಮಾಡೋಕ್ಕೆ, ಆ್ಯಂಡ್ ನನ್ನ ಕೈಲಾದಷ್ಟು ಸಹಾಯ ಈ ಮಕ್ಕಳ ಆಶ್ರಮಕ್ಕೂ ಅನಾಥಾಶ್ರಮಕ್ಕೂ ಕೊಡೋಕ್ಕೆ. ಸೊ ಫಸ್ಟು ಇಷ್ಟೆಲ್ಲ ನನಗೆ ಡ್ರೀಮ್ ಇದೆ, ಈ ಥರ ಎಲ್ಲ ನಾನು ಇರಬೇಕು, ನಾನು ಅರ್ನ್ ಮಾಡಬೇಕು. ಅರ್ನ್ ಮಾಡೋಕ್ಕಂತೂ ನನಗೆ ಸಾಧ್ಯ ಇಲ್ಲ ಮಗು ಇರೋದಕ್ಕೆ. ಸೊ ಯೂಟ್ಯೂಬಿಂದನೂ ಕೂಡ ಯಾವುದೇ ಥರ ಪೇಮೆಂಟ್ ಸದ್ಯಕ್ಕೆ ಬರ್ತಾ ಇಲ್ಲ. ಸೊ ಅರ್ನಿಂಗ್ ಚಾನ್ಸಸ್ ನನಗಿಲ್ಲೇ ಇಲ್ಲ. ಇನ್ನು ನನಗಿರೋದು ಒಂದೇ ಒಂದು ಚಾಯ್ಸು, ಮನಿ ಸೇವಿಂಗ್ಸ್ ಮಾಡೋದು. ಸೊ ಅದಕ್ಕೆ ನಾನು ಮನಿ ಸೇವಿಂಗ್ಸ್ ಮಾಡ್ಕೊತಾ ಇದ್ದೀನಿ ಆದಷ್ಟು. ಅದರಲ್ಲೂ ಖರ್ಚು ಮಾಡ್ತೀನಿ, ಕೆಲವೊಂದು ಟೈಮಲ್ಲಿ ಖರ್ಚು ಮಾಡಲೇಬೇಕಾಗತ್ತೆ. ಸೊ ಆದರೂ ಕೂಡ ಹೆಂಗೋ ಒಂಚೂರು ನಾವು ನಮ್ಮ ತಲೆಯಲ್ಲಿ ನಾನು ಹೇಳಿದ್ನಲ್ಲ ಈ ಟಿಪ್ಸು, ಅದು ಫಾಲೋ ಆಗಬೇಕು. ನಮಗೇನು ಪ್ರಾಬ್ಲಮ್ ಇದೆ, ನಮ್ಮ ಡ್ರೀಮ್ ಏನು ಅಂತ ಅಂದ್ಬಿಟ್ಟು ಪ್ರತಿದಿನ ನಾವು ಅದನ್ನು ಒಂದು ಕಡೆ ಬರ್ಕೊಂಡು ನೋಡ್ತಾ ಇದ್ದರೆ ಸೊ ನಮಗೆ ಹೌದು, ನಮಗೆ ಗೊತ್ತಾಗುತ್ತೆ, ಹೌದು ನಾವು ಮನಿ ಸೇವಿಂಗ್ಸ್ ಮಾಡೋದು, ಅರ್ನಿಂಗ್ಸ್ ಮಾಡೋದು, ದುಡ್ಡು ಎಷ್ಟು ಇಂಪಾರ್ಟೆಂಟು ನನ್ನ ಲೈಫ್ಗೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಆವಾಗ ನಾವು ಮನಿ ಸೇವಿಂಗ್ಸು ಮಾಡ್ತೀವಿ, ದುಡ್ಡು ಕೂಡ ವೇಸ್ಟ್ ಮಾಡ್ದಿರಾ ಅರ್ನಿಂಗ್ಸು ಕೂಡ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. Thanks for watching. Bye everyone.